ಆಮೇಲೆ ಅಲ್ಲಿಂದ ಅದು ಅಲ್ಲಿಂದ ಇಲ್ಲಿ ಹಿಂಗೆ ಮಾಡಿ ಹಿಂಗೆ ಬಂದೈತಿ ಅದು.
ಅಟ್ಯಾಕ್ ಮಾಡುವ ಅನಿಸ್ತಾವ.
ಇಲ್ಲಿ ಸಾಕ್ಯಾರ ನನ್ನ.
ಸಾಕಾಗಿ ಹೆಂಗಾಗಿ ಬಿದ್ದಿತ್ತು ರೀ ಅದು.
ಏ ಇಲ್ಲ ಇಲ್ಲ, ಅದು ಬಿದ್ದಿದ್ರಿ ಅದ
ಹಾಂ
ಯಾವಾಗ ಎಷ್ಟು ಒಂದು ತಿಂಗಳು ಆತು ನೋಡ್ರಿ ಅದು.
ಹಾಂ,
ಹಂಗೈತೆ ಅದು.
ಒಂದು ತಿಂಗಳ ಮ್ಯಾಗ ಆತಿರದ, ಇನ್ನೂ ಮಟ್ಟ ಜೀವಂತ ಐತಿ. ಬರೀ ಸೌಂಡ್ ಮಾಡಿದ್ರೆ ಏನಿರ್ತೈತಿ ನೋಡ್ರಿ ಅದು.
ಅದಕ್ಕೆ ದಾರಿ ಇಲ್ಲ ಎಲ್ಲಿ ಒಳ ಹೊರಗೆ.
ಹಾಂ, ಇಲ್ಲ ಇಲ್ಲ, ಇಲ್ಲಿಂದ ಒಂದು ಮನುಷ್ಯನ್ಗೆ ಹತ್ತು ಬರೋಕ್ಕಾಗಲ್ರಿ.
ಎಲ್ಲಿ ಐತ್ರಿ ದಾರಿ?
ಹೌದು,
ಆ ದಿನ ಹೋದ ಕಾಲು ಐತಿನ ಕೈ ಏನೈತ್ರಿ
ಮುಗೀತು ಬಿಡು ಅದ್ರ.
ಅಷ್ಟೇ ಇದ್ರಿ. ಬರೀ ತಕ್ ಕೊಡಾಕ ಆರು ಸಾವಿರ ಬಂದಾರಂತ್ರಿ.
ಹಾಂ, ಅದಕ್ಕೆ ಕೈಲೇ ಕೈ ಬಿಟ್ರ.
ಇಲ್ಲಿ ಸುಮ್ ತಕ್ ಕೊಡ್ರೆ ಫ್ರೀ ಆಗಿ ತಕ್ ಕೊಡ್ತಾರ ಸಮ್ ಮಂದಿ.
ಹ್ಞೂ
ಬರೀ ಇದಕ್ಕೆ ಜೀವನ ಓಡ್ಸೋದು ಅಷ್ಟೇ.
ಹ್ಞೂ ಹ್ಞೂ ಹಾಂ,
ಅವ हम्म देते सर क्या बहुत बनाएगा तेरे ऊपर रिक्स। अभी भी झगड़ा का जो करता है अभी एक दिन हुआ दो दिन बाद नहीं
परी छोड़ा।
क्या छोड़ा। हाँ ये बड़ा भी हुआ।
ಅಲ್ಲಿ ಇದು ಬಿಟ್ಟ ನೋಡಿ ಸ್ಕಿನ್ ಏನಂತೀರಿ ನೀವು? ಚೇಳಮ್ ಪರೀರ್ ಅಂತೀರೇನು?
ಪರಿ ಪರಿ. ಹ್ಞೂ, ಒಳಗೆ ಹೋಗಿ ವಿಡಿಯೋ ಮಾಡಿದ್ದು ಮತ್ತೆ ಏನಾಗಲ್ಲ. ಮಾತಾಡ
ನೋಡಿ ಇಲ್ಲಿ ಕರುಗಳು ಹಸುಗಳು ಎಷ್ಟು ಚಂದ ಮಲಗಿದ್ದಾವೆ.
ನೋಡ್ರಿ ಇಲ್ಲಿ ಕೈ ಕೈ ಕೊಟ್ರೆ ಬರ ಒಂದು ಚೆನ್ನಾಗಿ
ಇಲ್ಲಿ ಕೈ ಕೊಟ್ಟರೆ ಬರುತ್ತಿದೆ.
ಬರ. ಹ್ಞೂ,
ಇದು ಬಂಕಾಪುರ ಕೋಟೆ.
ಕ್ವಾಟಿ
ಇಲ್ಲಿ ಬಂದವರು ಎಲ್ಲರೂ ಚೆನ್ನಾಗಿ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಂಡು ಹೋಗಬಹುದು.
ಎಲ್ಲ ಚೆನ್ನಾಗಿದೆ ನೋಡ್ರಿ ಎಲ್ಲರೂ ಬಂದು.
ನೋಡಿ ಅಲ್ಲಿನ ಕರಗಳನ್ನು ನೋಡಿ, ಹಸುಗಳನ್ನು ನೋಡಿ, ಎತ್ತುಗಳನ್ನು ನೋಡಿ.
ಹ್ಞೂ, ಎಷ್ಟು ಚೆನ್ನಾಗಿದೆ ಎಲ್ಲ.
ಎಲ್ಲರೂ ಇಲ್ಲಿ ಬಂದು ಒಂದು ಸಲ ವಿಸಿಟ್ ಕೊಟ್ಟು ಹೋರಿ.
ಸಲ ವಿಸಿಟ್ ಕೊಡ್ರಿ. ಮಖ ತೋರ್ಸು ಒಟ್ಟು. ಹ್ಞೂ, ಸಾಕು ಬಿಡು.
ಇಲ್ಲಿಗೆ ಕರು ನೋಡುವ,
ಮಾತಾಡಲಿ.
ಕೋಟೆ ನೋಡುವ ಸಮಾಪ್ತಿ.
ಹಾಂ, ಇಷ್ಟ ಸಾಕು. ಇವು ದನಕ್ಕೆ ಕುಂಟಿ ಕೂರ್ಗಿ ಬಿತ್ತವ್ರಿ ಇವು. ಯಾಕೆ ಮಾತಾಡೋಕೊಲ್ಲ ಅಂತ ನಾನು ಮಾತಾಡಿದ್ದೆ, ಸಾಕಿಷ್ಟ.
ಏನು
ಕೂಡ
ಯಾ ಕೊಡು ಮಾತಾಡಲಿ ಚಂದ. ಯಾ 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 ಎತ್ತು ಹೇಳಿ ಮಾ ಚಂದ ಮಾತಾಡ್ಬೇಕು. ಎಷ್ಟು ಚಂದ ಮಾತಾಡ. ಕದಾನ ಹಾಕ್ಯಾರ ಇವನು. ಇಲ್ಲಿ ನೋಡಂಬ, ಇಲ್ಲೇನೈತೆ? ಕರ ಅದ ನೋಡ್ರಿ ಇಲ್ಲಿ. ಸಾಕಾರ ಇದ್ರೆ ಸಾಕ್ರಿ, ತೊಗೊಂಡೋಗಿ. ಕರಗಳು ಯಾ ಯಾವ ತಳಿ ಇವು ಸಿದ್ಧ? ಯಾವ ತಳಿ? ಜವಾರಿ ತಳಿ. ಹಾಂ ಮಾತಾಡ್ಲಿ. ಹ್ಞೂ ಬಾ. ನಮ್ಮ ಮಳೆ ಯಾಕ ಮಾತಾಡುವಲ್ಲ. ಇಲ್ಲಿ ಸದಾವ ಮೈಯಾಗ ಬಿಟ್ಟಾರ ಅವನ್ನ. ಕರುಗಳ ಕರುಗಳ ಮನೆ ಇವ. ಎತ್ತ ಎತ್ತಿಗೆ ಹುಲ್ಲು ಹಾಕವ್ರಿ ಇವ. ಮಾತಾಡ. ಈಗ ಹೊಂಟವ್ರಿ ನಾವು ಮೊಲ ನೋಡಕ್ಕೆ. ಮೊಲ ನೋಡಕ್ಕೆ ಹೋಕ್ಕವು. ಹೌದಲ್ಲ ಸಿದ್ಧ?
ಕರೆ ನೋಡುವ.
ಹಾಂ, ಅದೇ ಊಟ ಮಾಡ.